ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಆಷಾಢ ಮಾಸದ ಪೂಜೆ ಬಗ್ಗೆ ಮತ್ತು ಕಳಸ ಸ್ಥಾಪನೆ ಹೇಗೆ ಮಾಡಬೇಕು ಮತ್ತು ಉಪ್ಪಿನ ದೀಪ ಹೇಗೆ ಹಚ್ಚಬೇಕು, ಉಪ್ಪಿನ ದೀಪ ಹಚ್ಚೋದ್ರಿಂದ ನಮ್ಗೆ ಏನು ಲಾಭ ಇದೆ, ಇದೆಲ್ಲದರ ಬಗ್ಗೆ ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಆಷಾಢ ಮಾಸದಲ್ಲಿ ಶುಕ್ರವಾರ ಪೂಜೆನ ಮಾಡಬೇಕಾಗುತ್ತೆ. ಸೊ ಅದರಲ್ಲೂ ಗೃಹಿಣಿಯರಿಗೆ ಅಂದರೆ ಮದುವೆ ಆಗಿರೋರು ತುಂಬಾ ಮುಖ್ಯವಾಗಿರುವಂತಹ ಪೂಜೆ ಇದು, ಯಾರು ಕೂಡ ಮಿಸ್ ಮಾಡಬೇಡಿ. ಮತ್ತು ಮದುವೆ ಆಗದೆ ಇರುವಂತಹ ಹೆಣ್ಣು ಮಕ್ಕಳು ಕೂಡ ಈ ಒಂದು ಪೂಜೆನ ಮಾಡ್ಬೋದು. ಸೊ ಈ ಒಂದು ಪೂಜೆನ ಆಷಾಢ ಮಾಸದಲ್ಲಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆನ ಶುರು ಮಾಡಬೇಕಾಗುತ್ತೆ. ಸೊ ಬ್ರಾಹ್ಮಿ ಮುಹೂರ್ತ ಅಂತಂದರೆ ಮೂರು ಗಂಟೆಯಿಂದ ಐದೂವರೆ ತನಕ ಇರುತ್ತೆ. ಸೊ ಬೆಳಗಿನ ಜಾವ ಮೂರು ಗಂಟೆಯಿಂದ ಐದೂವರೆ ತನಕ ನಾವು ಪೂಜೆನ ಮಾಡಿ ಮುಗಿಸಿರ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡೋಕ್ಕಾಗಿಲ್ಲ ಅಂತಂದವರು ಹತ್ತುವರೆ ಒಳಗಡೆ ನಾವು ಪೂಜೆನ ಮಾಡ್ಕೊಳ್ಬೋದು. ಸೊ ಈ ಥರ ಒಂದು ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ. ಹಾಗೆ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಬೇಗ ನೆರವೇರುತ್ತೆ. ಮೊದಲು ನಾನು ದೀಪ ಹಚ್ಬಿಟ್ಟು ಆನಂತರ ಕಳಸನ ಸ್ಥಾಪನೆ ಮಾಡೋದು. ಸೊ ಪ್ರತಿಯೊಬ್ಬರು ಕೂಡ ಹೀಗೆ ಮಾಡಬೇಕಾಗುತ್ತೆ. ಮೊದಲು ದೀಪ ಹಚ್ಚಿ ಅದಾದಮೇಲೆ ನಾವು ಕಳಸ ಸ್ಥಾಪನೆ ಮಾಡಬೇಕು. ಬೆಳಗಿನ ಜಾವ ಬೇಗ ನಾವು ಪೂಜೆನ ಮಾಡ್ಬೇಕಂತಂದ್ರೆ ಹಿಂದಿನ ದಿನನೇ ಎಲ್ಲ ಒಂದು ದೇವರ ಸಾಮಾನುಗಳನ್ನೆಲ್ಲ ತೊಳೆದಿಟ್ಕೊಂಡು ಮತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಒರೆಸ್ಕೊಂಡು ಮತ್ತು ತಲೆ ಸ್ನಾನ ಮಾಡಿ ಪೂಜೆನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆನ ಖಂಡಿತವಾಗ್ಲೂ ಎಲ್ಲರೂ ಮಾಡ್ತೀರಾ. ಆದರೆ ಇದು ಒಂದು ವೈಭವ ಲಕ್ಷ್ಮೀ ವ್ರತ ಅಂತಲೂ ಕೂಡ ಕರೀತಾರೆ. ವೈಭವ ಲಕ್ಷ್ಮೀ ವ್ರತದಲ್ಲಿ ನಾವು ಉಪ್ಪಿನ ದೀಪ ಹಚ್ಚೋದ್ರಿಂದ ನಮ್ಮ ದುಡ್ಡಿನ ಸಮಸ್ಯೆ ಏನೇ ಇದ್ರೂ ಅದು ಖಂಡಿತವಾಗ್ಲೂ ಸಮಸ್ಯೆ ಎಲ್ಲ ಯಾವುದೋ ರೂಪದಲ್ಲಿ ಬಗೆಹರಿಯುತ್ತೆ. ಸೊ ನಾವು ಈ ಒಂದು ಲಕ್ಷ್ಮೀ ವ್ರತನ ಪ್ರತಿ ಶುಕ್ರವಾರ ಅಂದರೆ ಆಷಾಢ ಮಾಸದಲ್ಲಿ ಮಾಡಲೇಬೇಕಾಗುತ್ತೆ. ಮೊದಲು ನಾನಿಲ್ಲಿ ದೀಪ ಹಚ್ಚಿ ಆನಂತರ ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಏನಂದರೆ ಮಲ್ಲಿಗೆ ಹೂವು ಅಂತಂದರೆ ಲಕ್ಷ್ಮಿಗೆ ತುಂಬಾ ಇಷ್ಟವಾಗಿರುವಂತಹ ಹೂವು ಅದು. ಸೊ ಮಲ್ಲಿಗೆ ಹೂವನ್ನೇ ಆದಷ್ಟು ಪೂಜೆಗೆ ಇಟ್ಟು ಪೂಜೆ ಮಾಡಿ. ನಾನಿಲ್ಲಿ ಫೋಟೋ ಮತ್ತು ವಿಗ್ರಹಗಳಿಗೆಲ್ಲ ನಾನು ಬೇರೆ ಥರ ಹೂವನ್ನೇ ಯೂಸ್ ಮಾಡಿರೋದು. ಮತ್ತು ಇಲ್ಲಿ ಕಳ್ಸಕ್ಕೆ ಮಾತ್ರ ನಾನು ಮಲ್ಲಿಗೆ ಹೂವನ್ನು ಹಾಕಿದ್ದೀನಿ. ಕೆಲವರು ಮಲ್ಲಿಗೆ ಹೂವು ಸಿಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹೂವು ಹಾಕ್ತೇನೆ ಕೂಡ ಇರಬೇಡಿ. ಯಾವುದಾದ್ರೂ ನಮಗೆ ಯಾವ್ದು ಸಿಗುತ್ತೋ ಅದನ್ನು ನಾವು ಇಟ್ಟು ಪೂಜೆನ ಮಾಡ್ಬೋದು. ಮತ್ತು ನಾವಿಲ್ಲಿ ಉಪ್ಪಿನ ದೀಪ ಹೇಗೆ ಹಚ್ಚಬೇಕು ಅಂತ ಅಂದರೆ, ಮೊದಲನೇದಾಗಿ ನಾವು ಹೊಸದಾಗಿ ದೀಪನ ತಗೊಂಡಿರ್ತೀವಿ. ಅದು ದೊಡ್ಡ ದೀಪ ತಗೊಂಡಾಗ ನಾವು ಮೊದಲು ಅದನ್ನು ಅರಿಶಿಣದ ನೀರಲ್ಲಿ ನಾವು ತೊಳ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ನಾವು ಹೊಸದೊಂದು ಉಪ್ಪಿನ ಪ್ಯಾಕೆಟ್ ತಗೊಳ್ಬೇಕಾಗುತ್ತೆ. ಹೊಸ ಉಪ್ಪನ್ನು ಓಪನ್ ಮಾಡಿ ಆವಾಗ ತಾನೇ ಓಪನ್ ಮಾಡಿರೋದನ್ನು ನಾವಿಲ್ಲಿ ಇಡಬೇಕಾಗುತ್ತೆ. ಮತ್ತು ದೀಪಕ್ಕೆ ನಾನಿಲ್ಲಿ ತುಪ್ಪದ ದೀಪನ ಹಚ್ತಾ ಇದ್ದೀನಿ. ತುಪ್ಪದ ದೀಪ ಅಂದರೆ ಅದು ಶ್ರೇಷ್ಠವಾಗಿರುವಂಥದ್ದು. ಸೊ ನಾನು ಅದಕ್ಕೆ ತುಪ್ಪದ ದೀಪ ಹಚ್ತಾ ಇದ್ದೀನಿ ಇವತ್ತು. ನೀವು ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅಂತಂದರೆ ಒಂದು ದೀಪದ ಎಣ್ಣೆ ಬರುತ್ತಲ್ಲ, ಅದರಿಂದನೂ ಕೂಡ ಹಚ್ಬೋದು. ಮತ್ತು ನಾನಿಲ್ಲಿ ಎರಡು ದೀಪನ ಯೂಸ್ ಮಾಡಿದ್ದೀನಿ. ಕೆಳಗಡೆ ಒಂದು ಅಂದರೆ ತುಪ್ಪ ಹಾಕಿದ್ರೂ ಎಣ್ಣೆ ಹಾಕಿದ್ರೂ ಕೆಳಗಡೆ ಸೋರೆ ಸೋರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಕೆಳಗಡೆ ಹೊಂದಿಟ್ಟು ಮೇಲೆ ಅದನ್ನು ದೀಪ ಹಚ್ತಾ ಇದ್ದೀನಿ. ಉಪ್ಪಿನ ದೀಪಕ್ಕೂ ಕೂಡ ನಾವು ಹೂವಿಂದ ಅಲಂಕಾರ ಮಾಡಬೇಕಾಗುತ್ತೆ. ಉಪ್ಪಿನ ದೀಪ ಹಚ್ಚೋದ್ರಿಂದ ನಮಗೆ ಯಾವುದೇ ಒಂದು ಹಣಕಾಸಿನ ತೊಂದರೆ ಇದ್ದರೂ ಅದು ಬೇಗ ಪರಿಹಾರ ಆಗುತ್ತೆ. ಮತ್ತು ಉಪ್ಪಿನ ದೀಪ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಹಚ್ಚೋದ್ರಿಂದ ನಮಗೆ ಶ್ರೇಷ್ಠ ಅಂತಲೇ ಹೇಳ್ಬೋದು. ಉಪ್ಪಿನ ದೀಪ ಹಚ್ಚಿದ ನಂತರ ಆ ಉಪ್ಪನ್ನು ನಾವು ಯಾವುದೇ ಒಂದು ಅಡುಗೆಗೂ ಯೂಸ್ ಮಾಡಬಾರ್ದು. ಅದನ್ನು ಏನು ಮಾಡಬೇಕಂತಂದರೆ, ಅದು ಉಪ್ಪನ್ನು ಇರುತ್ತಲ್ಲ ಅದನ್ನು ನೀರಲ್ಲಿ ಹಾಕಿ ಕರಗಿಸಿ ಯಾವುದಾದ್ರೂ ಒಂದು ದೇವರ ಮರ ಅಂತ ಇರುತ್ತಲ್ಲ, ಹೀಗೆ ಬೇವಿನ ಮರ ಆಗಿರ್ಬೋದು, ಹೊಂಗೆ ಮರ ಆಗಿರ್ಬೋದು, ಇನ್ನಿತರ ಅರಳಿ ಮರ, ಆಲದ ಮರ ಈ ಥರ ಇದ್ದರೆ ಆ ಮರದ ಕೆಳಗಡೆ ಹಾಕಬೇಕಾಗುತ್ತೆ ಆ ನೀರನ್ನು. ಮತ್ತು ನಮಗೆ ಮರಗಳು ಯಾವುದು ಹತ್ರ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ಗಿಡಗಳಿರುತ್ತಲ್ಲ, ಅದಕ್ಕೂ ಕೂಡ ನಾವು ಆ ನೀರನ್ನು ಹಾಕಬಹುದು. ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಇದ್ದರೆ ಅದನ್ನು ಒಂದು ತಟ್ಟೆ ಮಧ್ಯದಲ್ಲಿ ಇಟ್ಟು, ಅಂದರೆ ತಾಮ್ರದ ಆಗಿರ್ಬೋದು ಮತ್ತು ಬೆಳ್ಳಿದಾಗಿರ್ಬೋದು, ಈ ಥರ ಒಂದು ಮಧ್ಯದಲ್ಲಿ ಲಕ್ಷ್ಮೀ ವಿಗ್ರಹವನ್ನು ಇಟ್ಟು ಅದಕ್ಕೆ ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆನೂ ಕೂಡ ನಾವು ಮಾಡಬಹುದು. ಆ ತಟ್ಟೆ ಮಧ್ಯದಲ್ಲಿ ನಾವು ಒಂದಿಷ್ಟು ಕಾಯಿನ್ಗಳನ್ನು ಹಾಕಬೇಕಾಗುತ್ತೆ. ನಿಮ್ಮ ಹತ್ರ ಯಾವುದಿದೆ ತಾಮ್ರದ ಕಾಯಿನು ಮತ್ತು ಯಾವ ಥರ ಕಾಯಿನ್ಗಳಿದೆ ಎಲ್ಲ ಥರ ಕೂಡ ಹಾಕಿ ಪೂಜೆನ ಮಾಡ್ಬೋದು. ಮತ್ತು ನೈವೇದ್ಯಕ್ಕೆ ನಾನಿಲ್ಲಿ ಹಾಲನ್ನು ಇಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಯಾವುದೇ ಒಂದು ಪೊಂಗಲ್ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಈ ಥರ ನಾವು ಮಾಡಿ ಇಡಬಹುದು. ಅಕಸ್ಮಾತ್ ನಾವು ಬೆಳಗ್ಗೆ ಬೇಗ ಆ ಥರ ಮಾಡೋಕ್ಕಾಗಿಲ್ಲ ಅಂತಂದರೆ ಹಾಲನ್ನು ಇಟ್ಟು ನಾವು ನೈವೇದ್ಯಕ್ಕೆ ಪೂಜೆನ ಮಾಡಬಹುದು. ಮೊದಲನೇ ಆಷಾಢ ಶುಕ್ರವಾರದಲ್ಲಿ ನಾವು ಸಿಹಿಯನ್ನು ಮಾಡಬೇಕಾಗುತ್ತೆ. ಆ ನಂತರ ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಆ ಥರ ಬಂದಾಗ ನಾವು ಪೊಂಗಲ್ ಮಾಡ್ಬೋದು, ಖಾರ ಪೊಂಗಲ್ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ಮೊಸರನ್ನ ಮಾಡ್ಕೊಳ್ಬೋದು, ಚಿತ್ರಾನ್ನನೂ ಕೂಡ ಮಾಡ್ಕೊಳ್ಬೋದು. ಆದರೆ ಮೊದಲನೇ ವಾರದಲ್ಲಿ ನಾವು ದೇವರಿಗೆ ಸಿಹಿಯನ್ನು ಮಾಡಲೇಬೇಕಾಗುತ್ತೆ. ಮತ್ತು ನಾನಿಲ್ಲಿ ಪೂಜೆನ ಶುರು ಮಾಡ್ತಾ ಇದ್ದೀನಿ. ಪೂಜೆನ ಮಾಡಬೇಕಾದ್ರೆ ಸುಮ್ಮನೆ ಹಾಗೇನೆ ಪೂಜೆ ಮಾಡಬಾರ್ದು. ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ಸ್ತೋತ್ರನ ಹೇಳ್ಕೊಂಡು ಪೂಜೆನ ಮಾಡಬೇಕಾಗುತ್ತೆ. ಅಕಸ್ಮಾತ್ ಸ್ತೋತ್ರ ಗೊತ್ತಿಲ್ಲ ಅಂತ ಅಂದರೆ ಟಿ ವಿಲಿ ಆಗ್ಬೋದು, ಮೊಬೈಲಲ್ಲಿ ಆಗ್ಬೋದು, ಪ್ಲೇ ಮಾಡಿ ಇಟ್ಬಿಟ್ಟು ಆ ನಂತರ ಪೂಜೆನ ಶುರು ಮಾಡ್ಕೊಳ್ಳಿ. ಆಷಾಢ ಮಾಸದಲ್ಲಿ ಅದು ಶುಕ್ರವಾರ ಅಂತಂದರೆ ಲಕ್ಷ್ಮಿಗೆ ತುಂಬಾ ವಿಶೇಷವಾಗಿರುವಂತಹ ದಿನ. ಆ ದಿನ ನಾವು ದೇವರಿಗೆ ಪೂಜೆ ಮಾಡಿ ದೇವರ ಹತ್ರ ಏನೇ ಕೇಳ್ಕೊಂಡ್ರು ಆ ತಾಯಿ ಅದನ್ನು ಕೇಳಿಸ್ಕೊತಾಳೆ ಎನ್ನೋ ಒಂದು ನಂಬಿಕೆ ಇದೆ. ಅದು ಶತಮಾನಗಳಿಂದ ನಡ್ಕೊಂಡು ಬಂದಿದೆ. ಅದಕ್ಕೋಸ್ಕರನೇ ಆಷಾಢ ಮಾಸದಲ್ಲಿ ಗೃಹಿಣಿಯರು ಮತ್ತು ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಈ ಒಂದು ಪೂಜೆನ ಮಾಡಿ ಅಂತ ಹೇಳೋದು. ಆಷಾಢ ಮಾಸ ಲಕ್ಷ್ಮೀ ದೇವರಿಗೆ ಎಷ್ಟು ವಿಶೇಷವಾಗಿರುತ್ತೋ ಅದೇ ಥರ ನಮಗೂ ಈ ಒಂದು ದಿನ ವಿಶೇಷವಾಗಿರುತ್ತೆ. ಇದು ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಇದನ್ನು ನಾನು ನನಗೆ ಗೊತ್ತಿರೋಷ್ಟು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಲ್ಲಿಗೆ ನಾನು ಆಷಾಢ ಮಾಸದ ಶುಕ್ರವಾರದ ಪೂಜೆ, ಮೊದಲನೇ ವಾರದ ಪೂಜೆನ ಮುಗಿಸ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.